ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ಒಂದು ವಿಷಯ ಏನಪ್ಪ ಅಂದರೆ, ಮಂಗಳವಾರ ದಿವಸ ಸುಂದರಕಾಂಡವನ್ನು ಪಠಿಸಿದರೆ ಏನೆಲ್ಲ ಲಾಭ ಆಗುತ್ತೆ ಮತ್ತು ಏನೆಲ್ಲ ಒಳ್ಳೆಯದಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಸುಂದರಕಾಂಡ ಅನ್ನೋದು ನೋಡ್ರಿ, ರಾಮಚರಿತ ಮಾನಸದ ಒಂದು ಭಾಗ. ಇದರೊಳಗೆ ಏನಂದ್ರೆ ಭಗವಾನ್ ರಾಮ ಮತ್ತು ರಾಕ್ಷಸ ರಾಜ ರಾವಣರ ಒಂದು ನಡುವಿನ ಯುದ್ಧದ ಸಮಯದೊಳಗೆ ಈ ಒಂದು ಹನುಮಂತನ ಸಮರ್ಪಣೆ ಮತ್ತು ಆತನ ಶಕ್ತಿ, ಯುದ್ಧ ಕಲೆಯನ್ನು ಈ ಒಂದು ಸುಂದರಕಾಂಡದೊಳಗೆ ವಿವರಣೆಯನ್ನು ಮಾಡಲಾಗತ್ತೆ ನೋಡ್ರಿ. ಹನುಮಂತನ ಶಕ್ತಿಯನ್ನು ಏನಪ್ಪ ಅಂತಂದ್ರೆ ಸಾರುವಂಥ ಈ ಒಂದು ಸುಂದರಕಾಂಡವನ್ನು ಮಂಗಳವಾರ ದಿವಸ ನಾವು ಪಠಿಸೋದ್ರಿಂದ ಒಂದು ಒಳ್ಳೆಯ ಪ್ರಯೋಜನನೇ ಇದೆ. ಮತ್ತು ಇದನ್ನು ಪಠಿಸಿ ನೋಡಿದರೆ ಏನೆಲ್ಲ ಬದಲಾವಣೆ ಆಗ್ತವೆ ಜೀವನದೊಳಗೆ ಅನ್ನೋದನ್ನು ನೋಡೋಣ. ಇದು ರಾಮಚರಿತ ಮಾನಸದ ಒಂದು ಭಾಗ ಅಂತಲೇ ಹೇಳ್ಬೋದು ನೋಡ್ರಿ ಸುಂದರಕಾಂಡ. ಸುಂದರಕಾಂಡವನ್ನು ಪಠಿಸುವಂಥ ಭಕ್ತನ ಇಚ್ಛೆಗಳು ಏನೇ ಇದ್ದರೂ ಕೂಡ ಅದು ಶೀಘ್ರದಲ್ಲೇ ನೆರವೇರಿಸ್ತಾವು ಅನ್ನೋದು ಒಂದು ಹಿಂದೂ ಧರ್ಮದಲ್ಲಿನ ಒಂದು ಪ್ರಸಿದ್ಧ ನಂಬಿಕೆಯಾಗಿದೆ. ಮತ್ತು ಅದೇ ಥರ ಏನಂದ್ರೆ ಸಂಪೂರ್ಣವಾಗಿ ಏನಪ್ಪ ಅಂತಂದ್ರೆ ರಾಮಚರಿತ ಮಾನಸದೊಳಗೆ ರಾಮನ ಒಂದು ಗುಣಗಳನ್ನು ಕೂಡ ಚಿತ್ರಿಸಲಾಗಿರುತ್ತೆ ಮತ್ತು ಆತನ ಮಹಿಮೆಯನ್ನು ಕೂಡ ವಿವರಣೆಯನ್ನು ಮಾಡಲಾಗೈತಿ. ಮತ್ತು ಅದ್ರ ಜೊತೆಗೇನೆ ಮತ್ತೊಂದು ಕಡೆ ಈ ಒಂದು ರಾಮಚರಿತ ಮಾನಸದೊಳಗೆ ಸುಂದರಕಾಂಡದ ಕಥೆ ಕೂಡ ಒಂದು ವಿಭಿನ್ನ ಮತ್ತು ವಿಶಿಷ್ಟ ಅಂತಲೇ ಹೇಳ್ಬೋದು ನೋಡ್ರಿ. ಹನುಮಂತನ ಒಂದು ವಿಶೇಷತೆಗಳನ್ನು ಇದರಲ್ಲಿ ಉಲ್ಲೇಖವನ್ನು ಮಾಡಿರ್ತಾರೆ. ಈ ಒಂದು ಸುಂದರಕಾಂಡದ ಒಂದು ಪಠಣೆಯ ಮಹತ್ವವನ್ನು ಏನಂತಂದ್ರೆ ಶಾಸ್ತ್ರೀಯ ನಂಬಿಕೆಗಳಲ್ಲದೆ ವಿಜ್ಞಾನ ಕೂಡ ಇದನ್ನು ವಿವರಣೆಯನ್ನು ಮಾಡಿರುವಂಥದ್ದು ನೋಡ್ರಿ. ಇದರ ಪ್ರಯೋಜನ ಏನು ಅನ್ನೋದನ್ನು ನೋಡೋಣ. ಮೊದಲೇದಾಗಿ ಏನಪ್ಪ ಅಂತಂದ್ರೆ ನಮ್ಮ ಆಸೆಗಳು ಈಡೇರ್ತವು ಅಂತ ಹೇಳ್ಬೋದು. ಹಿಂದೂ ಧರ್ಮದೊಳಗೆ ಪ್ರಸಿದ್ಧ ನಂಬಿಕೆ ಪ್ರಕಾರ ಏನಪ್ಪ ಅಂದರೆ ಈ ಒಂದು ಸುಂದರ ಕಾಂಡವನ್ನು ಪಠಿಸುವಂತಹ ಭಕ್ತನ ಇಚ್ಛೆಗಳು ಏನೇ ಇದ್ರೂ ಕೂಡ ಶೀಘ್ರದಲ್ಲಿ ನೆರವೇರಿಸ್ತವೆ. ಮತ್ತು ಇನ್ನೊಂದು ಏನಂದ್ರೆ ಗೋಸ್ವಾಮಿ ತುಳಸಿದಾಸರು ಬರೆದ ಒಂದು ಈ ರಾಮಚರಿತ ಮಾನಸದೊಳಗೆ 7 ಅಧ್ಯಾಯಗಳಲ್ಲಿ ಇದು 5ನೇ ಅಧ್ಯಾಯ ಆಗೈತೆ ನೋಡ್ರಿ. ಈ ರಾಮಚರಿತ ಮಾನಸದ ಎಲ್ಲ ಅಧ್ಯಾಯಗಳು ಕೂಡ ದೇವರ ಒಂದು ಭಕ್ತಿಯ ಬಗ್ಗೆನೇ ವಿವರಣೆಯನ್ನು ಕೊಡುವಂಥದ್ದು. ಮತ್ತು ಅದ್ರ ಜೊತೆಗೆ ಸುಂದರಕಾಂಡದ ಹನುಮಂತನ ಮಹತ್ವವನ್ನು ಕೂಡ ಹೆಚ್ಚಾಗಿ ಇವು ವಿವರಣೆಯನ್ನು ಕೊಡ್ತಾವೆ ನೋಡ್ರಿ. ಮತ್ತು ಶನಿದೇವರ ಆಶೀರ್ವಾದ, ನೀವು ಈ ಒಂದು ಶನಿದೇವನ ಆಂಜನೇಯನ ಒಂದು ಶಕ್ತಿಯ ಬಗ್ಗೆ ಭಯವನ್ನು ಹೊಂದಿದ್ದಾನಂತ ಒಂದು ಪೌರಾಣಿಕ ನಂಬಿಕೆ ಐತಿ. ಆಂಜನೇಯನ ಒಂದು ಭಕ್ತಿ ಆ ಥರ ಇರುತ್ತಾ ಅಂತ ಹೇಳ್ತಾರೆ ನೋಡ್ರಿ ಅದರೊಳಗೆ. ಮತ್ತು ಒಬ್ಬ ವ್ಯಕ್ತಿ ಜೀವನದೊಳಗೆ ಶನಿದೇವರ ಸ್ಥಿತಿ ಪರಿಣಾಮವನ್ನು ಕಡಿಮೆ ಮಾಡಲು ಹೆಚ್ಚಾಗಿ ನೋಡ್ಬೋದು ನೀವು ಕೂಡ ಅದು ಆಂಜನೇಯ ಸ್ವಾಮಿ ಆರಾಧನೆಯನ್ನು ಮಾಡ್ತಾರೆ ಜಾಸ್ತಿ. ಮತ್ತು ಅದರ ಜೊತೆಗೆ ಶನಿದೇವರ ಒಂದು ಪ್ರಾರ್ಥನೆಯನ್ನು ಕೂಡ ಮಾಡ್ತಾರೆ. ಮಂಗಳವಾರ ಅಥವಾ ಶನಿವಾರ ನೀವು ಈ ಒಂದು ಸುಂದರಕಾಂಡವನ್ನು ಪಠಿಸಿದರೆ ಬಜರಂಗ ಬಲಿ ಏನಂದರೆ ಸಂತೋಷ ಪಡ್ತಾನೆ ಮತ್ತು ಅದರೊಂದಿಗೆ ಶನಿದೇವನು ಸಹ ನಿಮಗೆ ಯಾವುದೇ ರೀತಿಯಾದ ಹಾನಿಯನ್ನು ಕೂಡ ಮಾಡೋದಿಲ್ಲ. ಈ ಒಂದು ಸುಂದರಕಾಂಡವನ್ನು ಪಠಿಸುವಂಥ ಭಕ್ತನಿಗೆ ಏನಪ್ಪ ಅಂದ್ರೆ ಹನುಮಂತ ಒಂದು ಒಳ್ಳೆಯ ಶಕ್ತಿಯನ್ನು ನೀಡ್ತಾನೆ ಮತ್ತು ನಕಾರಾತ್ಮಕ ಶಕ್ತಿ ಕೂಡ ಅವನ ಸುತ್ತಲೂ ಅಲೆದಾಡದಂತೆ ರಕ್ಷಣೆಯನ್ನೇ ನೀಡ್ತಾನೆ ಅಂತಂದು ಹೇಳಲಾಗತ್ತೆ ನೋಡ್ರಿ.
ಮತ್ತು ನೋಡ್ರಿ, ಇನ್ನೊಂದು ಏನಪ್ಪ ಅಂದ್ರೆ ಆತ್ಮವಿಶ್ವಾಸ ಮತ್ತು ಇಚ್ಛಾಶಕ್ತಿ. ಮನೋವಿಜ್ಞಾನಿಗಳೇನಂದ್ರೆ ಈ ಒಂದು ಸುಂದರಕಾಂಡದ ಮಹತ್ವವನ್ನು ಬಹಳ ವಿಶೇಷ ಅಂತನ ಪರಿಗಣನೆಯನ್ನು ಮಾಡಿರ್ತಾರೆ. ಯಾಕಂದ್ರೆ ಶಾಸ್ತ್ರೀಯ ನಂಬಿಕೆಗಳು ಮಾತ್ರ ಅಲ್ಲದೇನ ವಿಜ್ಞಾನವು ಕೂಡ ಈ ಒಂದು ಸುಂದರಕಾಂಡವನ್ನು ಪಠಿಸುವಂಥ ಮಹತ್ವವನ್ನು ಕೂಡ ವಿವರಣೆಯನ್ನು ಮಾಡಿರ್ತಾರೆ ನೋಡ್ರಿ. ಈ ಒಂದು ಮನಃಶಾಸ್ತ್ರಜ್ಞರ ಪ್ರಕಾರ ಏನಪ್ಪ ಅಂದ್ರೆ ಸುಂದರಕಾಂಡವನ್ನು ಪಠಿಸೋದ್ರಿಂದ ಭಕ್ತರ ಆತ್ಮವಿಶ್ವಾಸ ಮತ್ತು ಇಚ್ಛಾಶಕ್ತಿ ಹೆಚ್ಚಾಗುತ್ತಂತೆ. ಮತ್ತು ಈ ಪಾಠದ ಪ್ರತಿಯೊಂದು ಸಾಲು ಅದರ ಅರ್ಥವು ಕೂಡ ಭಕ್ತನಿಗೆ ಜೀವನದೊಳಗೆ ಗುರಿ ಮುಟ್ಟುವಂಥ ಪಾಠವನ್ನು ಇದು ಕಲಿಸ್ತೈತಿ ಅಂತ ಹೇಳ್ತಾರೆ ಅವರು. ಮತ್ತು ಯಾವುದೇ ಒಂದು ದೊಡ್ಡ ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ಬಯಸಿದರೆ ಪರೀಕ್ಷೆಯ ಮೊದಲು ಏನಪ್ಪ ಅಂದರೆ ಸುಂದರಕಾಂಡವನ್ನು ನೀವು ಪಠಿಸಬೇಕು ಅಂತ ಅವರು ಕೂಡ ಒಂದು ಸೈಂಟಿಫಿಕ್ ರೀಸನನ್ನು ಕೊಟ್ಟಿರುವಂಥದ್ದು. ಮತ್ತು ಸುಂದರಕಾಂಡದ ಮಹತ್ವ ಏನಂತ ನೋಡೋದಾದ್ರೆ, ಒಂದು ಕಡೆ ದೇವರ ಒಂದು ಗುಣಗಳನ್ನು ಸಂಪೂರ್ಣವಾಗಿ ಒಂದು ರಾಮಚರಿತ ಮಾನಸದೊಳಗೆ ಚಿತ್ರಣವನ್ನು ಮಾಡಲಾಗೈತಿ. ಮತ್ತು ಅದ್ರ ಜೊತೆಗೇನೆ ಆ ಒಂದು ಮಹಿಮೆಯನ್ನು ಕೂಡ ವಿವರಣೆಯನ್ನು ಮಾಡಿರ್ತಾರೆ. ಮತ್ತು ಮತ್ತೊಂದು ಕಡೆ ಏನಪ್ಪ ಅಂತಂದ್ರೆ ಈ ಒಂದು ರಾಮಚರಿತ ಮಾನಸದ ಈ ಸುಂದರಕಾಂಡದ ಕತೆ ವಿಭಿನ್ನ ಮತ್ತು ವಿಶಿಷ್ಟನೂ ಕೂಡ ಆಗೈತಿ. ಇದರೊಳಗೆ ಏನಂದ್ರೆ ರಾಮನ ಗುಣಗಳನ್ನು ವಿವರಿಸಲಾಗಿಲ್ಲ, ಮತ್ತು ಬದಲಾಗಿ ಹನುಮಂತನ ಒಂದು ಗುಣಗಳು ಮತ್ತು ಆತನ ವಿಜಯದ ಒಂದು ಗುಣಗಾನಗಳನ್ನು ವಿವರಣೆ ಮಾಡಲಾಗೈತಿ ಇದ್ರೊಳಗೆ. ಮತ್ತು ಶನಿಯ ದಯ ಕೂಡ ಕಡಿಮೆ ಆಗೋದು ಅಂತ ಹೇಳಲಾಗತ್ತೆ ನೋಡ್ರಿ. ಶನಿದೇವನು ಸ್ವತಃ ಏನಪ್ಪ ಅಂದ್ರೆ ಹನುಮಂತನ ಭಕ್ತ ಮತ್ತು ಆತನಿಗೆ ಭಯ ಪಡ್ತಾನೆ. ಮತ್ತು ಶನಿಯ ಒಂದು ಏನು ಸಾಡೆ ಸಾತಿ ಅನುಭವಿಸ್ತಿರ್ತಾರೆ ನೋಡ್ರಿ, ಅವರು ಪ್ರತಿದಿನ ಕೂಡ ಈ ಒಂದು ಸುಂದರಕಾಂಡವನ್ನು ಪಠನೆ ಮಾಡಿದ್ದೇ ಆದರೆ ಶನಿಯ ಒಂದು ಪರಿಣಾಮ ಕಡಿಮೆ ಆಗುತ್ತೆ. ಮತ್ತು ಅದರ ಜೊತೆಗೇನೆ ಅವರಿಗೆ ಸಂಪೂರ್ಣ ಅವಧಿಯೊಳಗೆ ಶನಿಯ ಯಾವುದೇ ಒಂದು ಕೆಟ್ಟ ಪರಿಣಾಮ ಆಗೋದಿಲ್ಲ, ಒಳ್ಳೆ ರೀತಿಯಿಂದ ಕಾಪಾಡ್ತಾನೆ ಅಂತ ನಂಬಿಕೆ. ಮತ್ತು ಪ್ರಯೋಜನವನ್ನು ನೋಡೋದಾದ್ರಪ್ಪ ಅಂತಂದ್ರೆ ಸುಂದರಕಾಂಡವನ್ನು ಪಠಿಸುವಂಥ ಭಕ್ತನಿಗೆ ಏನು ಅಂದ್ರೆ ಹನುಮಂತನ ವಿಶೇಷವಾದ ಒಂದು ಶಕ್ತಿಯನ್ನು ನೀಡ್ತಾನೆ. ಮತ್ತು ನಕಾರಾತ್ಮಕ ಶಕ್ತಿ ಅವನ ಸುತ್ತಲೂ ಏನಿರುತ್ತೆ ನೋಡ್ರಿ, ಅದನ್ನ ಅಲ್ದಾಡೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಅದ್ರ ಜೊತೆಗೆ ಭಕ್ತನ ಆತ್ಮವಿಶ್ವಾಸ ಕಡಿಮೆ ಆದಾಗ ಅಥವಾ ಜೀವನದೊಳಗೆ ಯಾವುದೇ ಒಂದು ಕೆಲಸಕ್ಕೆ ಸರಿಯಾಗಿ ಏನಂತಂದ್ರೆ ಪೂರ್ಣಗೊಳ್ಳದೇ ಇದ್ದಾಗ ನೋಡ್ರಿ, ಈ ಒಂದು ಸುಂದರಕಾಂಡವನ್ನು ಪಠಿಸೋದ್ರಿಂದ ಎಲ್ಲ ಕೆಲಸಗಳು ಏನಪ್ಪ ಅಂದ್ರೆ ಸ್ವಯಂಚಾಲಿತವಾಗಿ ಮುಗಿಯೋಕೆ ಪ್ರಾರಂಭ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದು ಸುಂದರಕಾಂಡದ ಒಂದು ಮಹತ್ವ ನೋಡ್ರಿ. ಆದರೆ ಸಾಧ್ಯವಾದರೆ ಮುಂದಿನ ವಿಡಿಯೋದಲ್ಲಿ ಆ ಸುಂದರಕಾಂಡವನ್ನು ಯಾವ ಥರ ಹೇಳಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿರಿ ಫ್ರೆಂಡ್ಸ್, ಬೆಳಗ್ಗೆ ಒಂದು ಪಂಚಾಂಗದ ವಿಡಿಯೋ ಬರುತ್ತೆ ನೋಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ನೋಡಿದವರು ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ. ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಹಾಕಿ. ಹೊಸ ಒಂದು ವಿಷಯದೊಂದಿಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.